ಅಂತ ಏನಿಲ್ಲ. ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಿರೋ ನೀವು ಎಲ್ಲರೂ ವಿನ್ನರ್ಸೇ. All the best. Jaya Anjaneya.
ಎಲ್ರಿಗೂ ವಿಶಸ್ ಅನ್ನ ತಿಳಿಸಿ ಆಯ್ತು. ಒಂದು ಸಿಂಪಲ್ ಕ್ವಶನ್ ಅಷ್ಟೇ, ಅದ್ರಲ್ಲಿ ಏನೂ ಇಲ್ಲ. ಇದು ಮೀಡಿಯಾ ಪ್ರೀಮಿಯರ್ ಲೀಗ್, ಕ್ರಿಕೆಟ್ ಬಗ್ಗೆ ಕೇಳಬಾರ್ದಾ? ಇಲ್ಲ ಸರ್. ಯಾರು ನಿಮ್ಮ ಫೇವ್ರೆಟ್ ಕ್ರಿಕೆಟ್ ಪ್ಲೇಯರ್ ಅಷ್ಟೇ, ಇಂಡಿಯನ್ ಟೀಮ್?
ಆಗ ನಮಗೆ ಸಚಿನ್ ತೆಂಡೂಲ್ಕರ್ ಸರ್, ಈಗ ವಿರಾಟ್ ಕೊಹ್ಲಿ ಸರ್.
ಮೀಡಿಯಾದಲ್ಲಿ ಸತೀಶ್. Okay, ಧ್ರುವ ಸರ್ಜಾ sir, seriously once again thank you, thank you so much. ನಮ್ಮ ಮೀಡಿಯಾ ಪ್ರೀಮಿಯರ್ ಲೀಗ್ ಸಾಧ್ಯ ಆದರೆ ಯಾವತ್ತಾದ್ರೂ ಒಂದಿನ ಫ್ರೀ ಇದ್ರೆ ನಮ್ಮ ಮ್ಯಾಚ್ ನೋಡೋದಕ್ಕೆ ಒಂದಿನ ಬನ್ನಿ ಅಂತ ಹೇಳಿ ನಮ್ಮ ಒಂದು ವಿಶಸ್ ಅಷ್ಟೇ. ಇದೀಗ ನಮ್ಮ ಧ್ರುವ ಸರ್ಜಾ ಸರ್ ಅವರಿಗೆ ಒಂದು ಗೌರವ ಸಮರ್ಪಣೆ ಎನ್1 ಕ್ರಿಕೆಟ್ ಅಕಾಡೆಮಿ ಪರವಾಗಿ. ಮೀಡಿಯಾ ಪ್ರೀಮಿಯರ್ ಲೀಗ್ ಸೀಸನ್ 1 ಇದರ ಟ್ರೋಫಿ ಅನಾವರಣ ಮಾಡಿದಂತಹ ನಮ್ಮ ಧ್ರುವ ಸರ್ಜಾ ಸರ್ ಅವರನ್ನ ಇದೀಗ ಗೌರವಿಸಲಾಗ್ತಾ ಇದೆ. ಎನ್1 ಕ್ರಿಕೆಟ್ ಅಕಾಡೆಮಿ MPL ನ ಮೊಮೆಂಟೋ ಜೊತೆಗೆ ಒಂದು ಬ್ಯೂಟಿಫುಲ್ ಆದಂತಹ ಬೊಕ್ಕೆ ನಮ್ಮ ಧ್ರುವ ಸರ್ಜಾ ಸರ್ಗೆ. ಅಂಡ್ ಒಂದು ಗ್ರೂಪ್ ಫೋಟೋಗೆ ದಯವಿಟ್ಟು ಕ್ಯಾಪ್ಟನ್ಸ್ ಎಲ್ಲರೂ ಜಾಯಿನ್ ಆಗಬೇಕು. ಕ್ಯಾಪ್ಟನ್ಸ್, ಟೀಮ್ ಕ್ಯಾಪ್ಟನ್ಸ್ ಎಲ್ಲರೂ ಬರಬೇಕು ಪ್ಲೀಸ್.
ಹೋಗು ಹೋಗು, ಏನಾಗಲ್ಲ. ಹೋಗಬೇಕಾ ಎಮರ್ಜೆನ್ಸಿ.